Hello ಸ್ನೇಹಿತರೆ, welcome back to the channel. So ಇವಾಗ ನನ್ನ ಬೆಳಗ್ಗೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ತಿಂಡಿಗೆ ಇವತ್ತು ಅವಲಕ್ಕಿ ಮಾಡಿದ್ದೆ, ಪೋಹ. ಸೊ ಅದಾದಮೇಲೆ ಈಗ ಅಮ್ಮೆಗೆ ಅಂತ ಬಾಕ್ಸಿಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇದು ಬಂದು ಮೆಂತ್ಯ ಸೊಪ್ಪೇನು ಬರುತ್ತೆ ಅದ್ರ ಪರಾಟ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಸತ್ತು ಆಟ. ಸತ್ತು ಆಟ ಅಂದರೆ ಅದೇನು ಕಡಲೆ ಬರುತ್ತೆ, ಅದ್ರ ಸಿಪ್ಪೆ ಸಹಿತ ಏನಿರುತ್ತೆ ಅದನ್ನು ನಾನು ತೊಗೊಂಡು ಬಂದು ಅದು ರೋಸ್ಟೆಡ್ ಚೆನ್ನ ಏನಂತೀವಿ ಅದನ್ನು ನಾನು ಮನೆಯಲ್ಲೇ ಅದ್ರ ಪೌಡ್ರ್ ಮಾಡಿಕೊಂಡು ಅದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಅದು ತುಂಬ ಒಳ್ಳೇದಂತ ಹೇಳ್ತಾರೆ ಹೆಲ್ತ್ಗೆ. ಸೊ ಹಾಗಾಗಿ ಅದು ಸ್ವಲ್ಪ ಮತ್ತು ಸ್ವಲ್ಪ ಕ್ಯಾಶ್ಯೂ ಮತ್ತು ಆಲ್ಮಂಡ್ಸ್ ಪೌಡ್ರು ಕೂಡ ಇದರೊಂದಿಗೆ ಹಾಕಿ ಕಲಿಸ್ಬಿಟ್ಟು ಇದರ ಪರಾಟ ಮಾಡ್ತೀನಿ. ಸೊ ತುಂಬ ಇಷ್ಟಪಟ್ಟು ತಿಂತಾನೆ. ಅವನದು ಸ್ಕೂಲ್ ಸ್ಟಾರ್ಟ್ ಆಗಿದೆ. ನಾವು ಅವನಿಗೆ ನರ್ಸರಿಗೆ ಅಡ್ಮಿಷನ್ ಮಾಡಿದ್ದೀವಿ. ಸೊ ಇದು ಇವತ್ತಿನ ಪೂಜೆ. ಇವತ್ತು ಸೋಮವಾರ, ಹಾಗಾಗಿ ಸ್ವಲ್ಪ ಟೆಂಪಲ್ ಕೂಡ ಹೋಗಿ ಬರಬೇಕು. ಸೊ ಮಂಡೇಸ್ ನಾನು ಶಿವನ ಟೆಂಪಲ್ ಯೂಶ್ವಲಿ ಹೋಗ್ತೀನಿ. ಸೊ ನೋಡಿ, ಇದೇ ಸ್ಕೂಲ್. ಹತ್ತಿರ ಅಂತ ಏನಿಲ್ಲ, ಜಸ್ಟ್ ಒಂದು 2 ಅಂದರೆ ಒಂದು 5 ಮಿನಿಟ್ಸ್ ಆಗುತ್ತೆ ಬರೋದಕ್ಕೆ. ಆದರೆ ನಾನು ಬೈಕ್ ತೊಗೊಂಡು ಬರ್ತೀನಿ. ವಾಕೇಬಲ್ ಡಿಸ್ಟೆನ್ಸ್ ಅಂತ ಇಲ್ಲ, ಸ್ವಲ್ಪ ನನಗೆ 5 ಮಿನಿಟ್ಸ್, 5-10 ಮಿನಿಟ್ಸ್ ಬೇಕಾಗತ್ತೆ ವಾಕ್ ಮಾಡಿ ಬಂದ್ರೂ. ಆದ್ರೂ ಸ್ವಲ್ಪ ಅಂದರೆ 11:30ಗೆ ಇರುತ್ತೆ. ಒಂದೊಂದು ಸಲ ವಾಕ್ ಮಾಡಿ ಕರ್ಕೊಂಡು ಬರ್ತೀನಿ. ಅವನಿಗೆ ಅಷ್ಟು ಅಂದರೆ ಇಷ್ಟ ಇರೋದಿಲ್ಲ ವಾಕ್ ಮಾಡೋದು ಕೆಲವೊಂದು ಸಲ. ಸೊ ಹಾಗಾಗಿ ಬೈಕಿಂದ ಅವನಿಗೆ ಕರ್ಕೊಂಡು ಬರ್ತೀನಿ. ಸೊ ಇದೇ ಅವ್ನ ಸ್ಕೂಲ್. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸ್ಕೂಲ್ ಹೊರಗಡೆ ಕೆಲವೊಂದು ಈ ಥರ ಐಟಮ್ಸ್ ಕೂಡ ಇಟ್ಟಿದ್ದಾರೆ ಆಡೋದಕ್ಕೆ ಮಕ್ಕಳಿಗೆ. ಮತ್ತು ಒಳಗಡೆ ತುಂಬ ಸ್ಪೇಷಿಯಸ್ ಆಗಿದೆ, ಚೆನ್ನಾಗಿದೆ. ನಾನು ಈ ಸ್ಕೂಲ್ ಸೆಲೆಕ್ಷನ್ ಮಾಡೋ ಮುಂಚೆ ನಾನು ಒಂದು ಐದಾರು ಸ್ಕೂಲ್ಸ್ನ ನಾನು ನೋಡಿಬಿಟ್ಟಿದ್ದೀನಿ. ಅಂದರೆ ಸೆಲೆಕ್ಷನ್ ಅಂದರೆ ಎಲ್ಲ ಕಡೆಯೂ ನಾನು ಎಂಕ್ವೈರಿ ಮಾಡಿದ್ದೀನಿ ಒಂದು 5 ಟು 6 ಸ್ಕೂಲ್ಸ್ನ. ಸೊ ಅದರಲ್ಲಿ ಇದನ್ನು ನಾನು ಚೂಸ್ ಮಾಡಿದೆ. ನನಗೆ ಕಂಫರ್ಟೇಬಲ್ ಮತ್ತು ಚೆನ್ನಾಗಿ ಅನ್ನಿಸ್ತು. ಆ್ಯಂಬಿಯನ್ಸ್ ಆಗಿರ್ಬೋದು, ಅವರ ಟೀಚಿಂಗ್ ಸ್ಟೈಲ್ ಅವ್ರ ಇದೆ, ಫೋನಿಕ್ಸ್ ಇಂಪಾರ್ಟೆಂಟ್ ಟೀಚಿಂಗ್ ಸ್ಟೈಲ್ ಇದೆ ಅವ್ರದ್ದು. ಸೊ ನಂಗೆ ಅದು ಇಷ್ಟ ಆಯಿತು. ಆಮೇಲೆ ಮನೆಯಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಕ್ಕಳಿಗೆ ಈ ಥರ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಸೋದು. ಸೊ ಹಾಗಾಗಿ ಅವನಿಗೆ ನಾನು ನೋಡಿ ಈ ಥರ ಪೆನ್ಸಿಲ್ ಕೊಟ್ಟು, ಸ್ಕೆಚ್ ಪೆನ್ಸ್ ಕೊಟ್ಟು ಅದರಲ್ಲಿ ಎ ಮಾಡುವಂತ ಅವನಿಗೆ ಹೇಳ್ತಾ ಇದ್ದೀನಿ. ಸೊ ಅವ್ನು ಮಾಡ್ತಿದ್ದಾನೆ. ಅವನಿಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ, ತುಂಬಾ ಇಂಟ್ರೆಸ್ಟ್ ಇದೆ ಅವನಿಗೆ ಆ್ಯಕ್ಚುಲಿ ಈ ಥರ ಓದೋದಾಗಿರ್ಬೋದು, ಈ ಥರ ಕಲಿಯೋದು ಅಂತಂದರೆ ಅವನಿಗೆ ಆಲ್ಮೋಸ್ಟ್ ಆ್ಯಕ್ಚುಲಿ ಎಲ್ಲ ಬರುತ್ತೆ. A to Z alphabets ಹೇಳ್ತಾನೆ, ನಂಬರ್ಸ್ ಹೇಳ್ತಾನೆ, ಕಲರ್ಸ್, ಫ್ರೂಟ್ಸ್, ವೆಜಿಟೇಬಲ್ಸ್ ಐಡೆಂಟಿಫೈ ಮಾಡ್ತಾನೆ, ತುಂಬ ಚೆನ್ನಾಗಿ.
हां हां, हे
ಇದು ಬಂದು ಕ್ಲಾತ್ ಬುಕ್, ತುಂಬಾ ಯೂಸ್ಫುಲ್ ಆಗ್ತಾ ಇದೆ. ನಾನು ಅವನು ಒಂದು 7-8 ಮಂತ್ಸ್ ಇದ್ದಾಗಲಿಂದನೇ ಈ ಬುಕ್ಕನ್ನು ತೋರಿಸ್ಬಿಟ್ಟು ಅವನಿಗೆ ನಾನು ಊಟ ಮಾಡಿಸೋದಾಗಿರ್ಬೋದು ಅಥವಾ ಆಟ ಆಡಿಸೋದಾಗಿರ್ಬೋದು, ಆ ಥರ ಮಾಡ್ತಾಯಿದ್ದೆ. ಯಾಕಂದರೆ ಅದು ಟೇರ್ ಮಾಡೋಕ್ಕೆ ಬರಲ್ಲ, ಮತ್ತು ತುಂಬಾ ಈಸಿಯಾಗಿರುತ್ತೆ ಕ್ಯಾರಿ. ಎಲ್ಲಿ ಬೇಕಾದರೂ ಟ್ರಾವೆಲಲ್ಲಿ ಕೂಡ ತುಂಬ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಸೊ ಅವನು ತುಂಬಾ ಕಲ್ತಿದ್ದಾನೆ ಇದರಿಂದ. ಸೊ ಈಗಲೂ ಅವನು ಈ ಬುಕ್ಕನ್ನು ಹಿಡ್ಕೊಂಡು ತುಂಬ ಚೆನ್ನಾಗಿ ಹೇಳೋದು, ಅಲ್ಫಾಬೆಟ್ಸ್ ಹೇಳೋದು, ಇದರ ನಂಬರ್ಸ್ ಇದೆ, ಬಾಡಿ ಪಾರ್ಟ್ಸ್ ಇದೆ, ತುಂಬಾ ಯೂಸ್ಫುಲ್ ಇದೆ ಇದು ಬುಕ್. ಸೊ ನನಗಂತೂ ತುಂಬ ಇಷ್ಟ ಆಯಿತು ಇದು. ಸೊ ಅದನ್ನು ನಾನು ಅವನಿಗೆ ಒಂದು ಡೈಲಿ ಅಥವಾ ಅವ್ನಿಗೆ ಯಾವಾಗ ಇಷ್ಟಪಡ್ತಾನೆ ಆವಾಗ ಅವನಿಗೆ ಹೇಳ್ತಾ ಇರ್ತೀನಿ. ಮತ್ತು ಸ್ಕೂಲಿಂದ ಕೂಡ ಕೆಲವೊಂದು ಬುಕ್ಸ್ ಇರುತ್ತೆ, ಆದರೆ ಅದು ಸ್ಕೂಲಲ್ಲೇ ಇರುತ್ತೆ. ಅವರು ಒಂದೊಂದಾಗಿ ಅವರು ಡೈಲಿ ಒಂದೊಂದು ಬುಕ್ಸ್ ಕೊಡ್ತಾರೆ. ಮತ್ತು ಹೋಮ್ವರ್ಕ್ ಕೂಡ ಇದೆ ಇವನಿಗೆ. ಸೊ ನಾನು ಸಂಜೆ ಅಂದರೆ 15-20 ಮಿನಿಟ್ಸಲ್ಲೇ ಒಂದು ಹೋಮ್ವರ್ಕ್ ಆಗುತ್ತೆ. ಯಾಕಂದರೆ ಜಸ್ಟ್ ಅವ್ನಿಗೇನಿಲ್ಲ, just standing lines, curve, circle, shapes, identifying shapes, identifying vegetable, fruits ಇದೇ ಇದೆ. ಸೊ ಹಾಗಾಗಿ ಅವನಿಗೆ ಈ ಥರ ಬುಕ್ಸ್ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಅವನು ಮಾಡ್ತಾನೆ. ಸೊ ನೋಡಿ, ಅವನೀಗ ಪೆನ್ಸಿಲ್ ಕೂಡ ಆ್ಯಕ್ಚುಲಿ ತುಂಬ ಚಿಕ್ಕವನಲ್ವಾ, ಈ ಏಜ್ಗೆ ಪೆನ್ಸಿಲ್ ಕೂಡ ಕ್ಲಿಯರಾಗಿ ಹಿಡ್ಕೊಳ್ಳೋದಕ್ಕೆ ಬರೋದಿಲ್ಲ, ಅಂದರೆ ಪ್ರಾಪರಾಗಿ ಹಿಡ್ಕೊಳ್ಳೋಕೆ ಬರೋದಿಲ್ಲ. ಆದರೂ ಅವನು ಚೆನ್ನಾಗಿ ಗ್ರಿಪ್ ಇದೆ ಅವನು ಇದಕ್ಕೆ ಕೈಗೆ. ಸೊ ಅವನು ಇಟ್ಕೊಂಡು ಲೈನ್ಸ್ ಇದು ಮಾಡೋದಾಗಿರ್ಬೋದು, ಸ್ಟ್ಯಾಂಡಿಂಗ್ ಲೈನ್ಸ್ ಆಗಿರ್ಬೋದು, ಕರ್ವ್ ಲೈನ್ ಅದೆಲ್ಲ ಮಾಡ್ತಾನೆ. ಅದೆಲ್ಲ ಅದೇ ಇರುತ್ತೆ ಒಂದು ಹೋಮ್ವರ್ಕ್. ಈಗ ಸಂಜೆ ಪಾರ್ಕಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ನಾನು ಸ್ವಲ್ಪ ಫ್ರೀ ಇದ್ದೆ ಮತ್ತು ಇವರು ಇದ್ದರು, ಹಾಗಾಗಿ ಪಾರ್ಕಿಗೆ ಕರ್ಕೊಂಡು ಬಂದಿದ್ದೀವಿ. ನಾವು ಫ್ರೀ ಇದ್ದಾಗ ಅಥವಾ ಸ್ಯಾಟರ್ಡೆ ಸಂಡೇ ಒಂದು ರುಟೀನ್ ಅಂತ ನಾವು ಫಿಕ್ಸ್ ಮಾಡ್ಕೊಂಡಿದ್ದೀವಿ, ಪಾರ್ಕಿಗೆ ಅವನಿಗೆ ಕರ್ಕೊಂಡು ಹೋಗೋದು ಅಂತ. ಸೊ ಹಾಗಾಗಿ ಇದು ಸೆಂಟ್ರಲ್ ಪಾರ್ಕ್ ತುಂಬ ಹತ್ರನೇ ಇದೆ ಮನೆಯಿಂದ. ಸೊ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಆಟ ಆಡೋದಕ್ಕಂತೂ ತುಂಬಾ ಗೇಮ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ಅವ್ನಿಗೊಂದೇ ಇಷ್ಟ ಆಗೋದು ಅಂತಂದರೆ ಸ್ಲೈಡಿಂಗ್. ಸೊ ಅದೊಂದು ಚೆನ್ನಾಗಿ ಆಡ್ತಾನೆ ಅವನು, ಅವ್ನಿಗೆ ಇಷ್ಟಪಟ್ಟು ಆಡ್ತಾನೆ. ಸೊ ಈ ಥರ ಆ್ಯಕ್ಟಿವಿಟೀಸ್ ಅವ್ನಿಗೆ ಮಾಡಿಸ್ತೀವಿ ಅಥವಾ ಫುಟ್ಬಾಲ್ ಆಡಿಸ್ತೀವಿ. ಈಗಲಿಂದನೇ ಸ್ವಲ್ಪ ಅವನಿಗೆ ಪ್ರಾಕ್ಟೀಸ್ ಆಗಲಿ, ಈಗಲಿಂದನೇ ಆ್ಯಕ್ಟಿವಿಟಿ ಇರಲಿ. ಅಂದರೆ ಮಕ್ಕಳು ಆ್ಯಕ್ಚುಲಿ ತುಂಬಾ ಆ್ಯಕ್ಟಿವ್ ಆಗಿರಬೇಕು. ಅಂದರೆ ಒಂದೇ ಕಡೆ ಕೂತ್ಕೊಂಡು ಅಥವಾ TV screen ಆಗಿರ್ಬೋದು, ಫೋನ್ ಸ್ಕ್ರೀನ್ ಅವನಿಗೆ ಆ ಥರ ನಾನೇನೂ ರೂಢಿ ಮಾಡಿಸಿಲ್ಲ. ಸೊ ತುಂಬ ಚೆನ್ನಾಗಿ. ಸೊ ಸಂಜೆ ನಾನು ಒಂದು ಸಿಂಪಲ್ಲಾಗಿ ಡಿನ್ನರ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಅಕ್ಕಿ ಹಿಟ್ಟಿನ ಕಡುಬು. ಸೊ ನಾನು ಅಂದ್ಕೊಳ್ತೀನಿ ಲಾಸ್ಟ್ ಯಾವಾಗಾದರೂ ಒಂದು ಸಲ ನಾನು ನನ್ನ ವೀಡಿಯೋಲ್ಲಿ ಶೇರ್ ಮಾಡಿದ್ದೀನಿ ಅಂತ. ತುಂಬ ಚೆನ್ನಾಗಿರತ್ತೆ ಟೇಸ್ಟು, ನನಗಂತೂ ತುಂಬ ಇಷ್ಟ ಇದು ಅಕ್ಕಿ ಹಿಟ್ಟಿನ ಕಡುಬು.
ಕಡುಬು ಅಂತೀವಿ ಅಥವಾ ನಮ್ಮ ಕಡೆ ನಮ್ಮ ಮರಾಠಿಯಲ್ಲಿ ಫಳ ಅಂತೀವಿ ಇದನ್ನು, ತಾಂಡ್ಲಾಚ ಫಳ ಅಂತ. ಸೊ ಇದನ್ನು ನೀವು ಯಾವುದೇ ರೀತಿ ಕರೀಸ್ ಜೊತೆ ತಿನ್ಬೋದು. Mutton curry, chicken curry, fish curry, prawns curry, ಯಾವ ಕರಿ ನಿಮ್ಗೆ ಇಷ್ಟ ಆಗುತ್ತೆ ಆ ಕರಿ, ಅಥವಾ ವೆಜ್ ಕರೀಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಆದರೆ ಇವತ್ತು ನಾನು ಕೋಕೋನಟ್ ಚಟ್ನಿ ಮಾಡ್ತಾಯಿದ್ದೀನಿ. ಅದರಲ್ಲಿ ನಾನು ಒಂದು ಕಾಯಿ ಇರುವಂಥ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ. ಸೊ ಬನ್ನಿ ಅದು ಹೇಗೆ ಮಾಡೋದಂತ ತಿಳಿಸ್ತೀನಿ. ಮೊದಲಿಗೆ ನಾನು ಸ್ವಲ್ಪ ಟೊಮೆಟೊವನ್ನು, ಏನು ಕಾಯಿ ಟೊಮೆಟೊ ಇದೆ ಅದನ್ನು ನಾನು ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಆನಿಯನ್ ಕೂಡ ಹಾಕ್ತಾರೆ, ಆದರೆ ಇವಾಗ ನಾನು ಆನಿಯನ್ ಹಾಕ್ತಾಯಿಲ್ಲ. ಜಸ್ಟ್ ಕಾಯಿ ಟೊಮೆಟೊ ಮತ್ತು ಕೋಕೋನಟ್ ಏನಿದೆ ಅದನ್ನು ಸೊ ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಫ್ರೈ ಮಾಡ್ಕೋತೀನಿ. ಆ ಟೊಮೆಟೊನ ಫ್ರೈ ಮಾಡೋದ್ರಿಂದ ಒಂದು ಟೇಸ್ಟ್ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಮತ್ತು ಒಂದು 2 ಡೇಸ್ ನೀವು ಇಟ್ಟು ತಿನ್ಬೋದು. ಅದಾದಮೇಲೆ ಇಲ್ಲಿ ಬೆಂದಿದೆ ಹಿಟ್ಟು. ಸೊ ನಾನು ಸ್ವಲ್ಪನೇ ನೀರು ತೊಗೊಂಡಿದ್ದೆ, ಒಂದು ಹಾಫ್ ಗ್ಲಾಸಷ್ಟು. ಅಂದರೆ ನನಗೆ ಸ್ವಲ್ಪನೇ ಮಾಡೋದಿತ್ತು, ಜಸ್ಟ್ ನೈಟಿಗೆ ಅಷ್ಟೇ. ಸೊ ಅದಕ್ಕೆ ನಾನು ಅಕ್ಕಿ ಹಿಟ್ಟು ಹಾಫ್ ಗ್ಲಾಸ್ ತೊಗೊಂಡ್ರೆ ಅಷ್ಟೇ ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ಆ್ಯಕ್ಚುಲಿ ಮೆಜರ್ಮೆಂಟ್ ಅಂತ ಏನಿಲ್ಲ. ಈಗ ನಾವೇನು ರಾಗಿ ಮುದ್ದೆ ಏನು ಮಾಡ್ತೀವಿ ಅದೇ ರೀತಿ ಆಮೇಲೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು ನೀರು ಅಥವಾ ಹಿಟ್ಟು. ಜಾಸ್ತಿ ನೀರು ನೀರು ಅನ್ಸುತ್ತೆ ಹಿಟ್ಟನ್ನು ಆ್ಯಡ್ ಮಾಡಿ, ಅಂದರೆ ನಾದುವಾಗ ಅದನ್ನು ನೀವು ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಯಾವುದೇ ರೀತಿ ಮೆಜರ್ಮೆಂಟ್ಸ್ ಅಥವಾ ಮೆಜರ್ಮೆಂಟ್ ಮಾಡಿ ಈ ರೀತಿ ಏನು ಮಾಡೋದಿಲ್ಲ ನಾನು. ಸೊ ಈ ಥರ ಸ್ವಲ್ಪ ಒಂದು 10-15 ಮಿನಿಟ್ಸ್ ಮಾಡಿದ ಮೇಲೆ ಇದೆಲ್ಲ ನೋಡಿ ನೀರೆಲ್ಲ ಇದಾಗಿ ಗಟ್ಟಿ ಆಗತ್ತೆ ಇದು. ಅಂದರೆ ಕಲಸೋದಕ್ಕೆ, ಅಂದರೆ ಇದನ್ನು ನಾದ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಟೊಮೆಟೊ ಕೂಡ ಫ್ರೈ ಆಗಿದೆ. ಇದು ಚಟ್ನಿ ಹೇಗೆ ಮಾಡೋದಂತ ತಿಳಿಸ್ತೀನಿ. ಸೊ ಅಕ್ಕಿ ಹಿಟ್ಟು ಏನಿದೆ ಅದು ಸ್ವಲ್ಪ ತಣ್ಣಗಾಗಬೇಕು ನಾದೋದಕ್ಕೆ. ಸೊ ಹಾಗಾಗಿ ಮುಂಚೆ ನಾನು ಚಟ್ನಿನ ಮಾಡ್ಕೊಂಡ್ಬಿಡ್ತೀನಿ. ಸೊ ಈಗ ಚಟ್ನಿಗೆ ಇದು ಕಾಯಿ ಟೊಮೆಟೊ ಏನು ಫ್ರೈ ಮಾಡ್ಕೊಂಡಿದ್ದೀನಿ ಅದನ್ನು ಹಾಕಿದ್ದೀನಿ. ಮತ್ತು ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಏನು ಬರುತ್ತೆ ಅದನ್ನು ಹಾಕಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಇದು ಏನು ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ರುಬ್ಬುವಾಗಲೇ ಕೂಡ ಸ್ವಲ್ಪ ಹಾಕಿದ್ರೆ ಸ್ವಲ್ಪ ಟೇಸ್ಟಿ ಬರುತ್ತೆ. ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಬೇಡ, ನಿಮಗೆ ಜಾಸ್ತಿ ಖಾರ ಬೇಕಂತ ಅಂದರೆ ನಾರ್ಮಲ್ ಏನು ಮೆಣಸಿನ್ಕಾಯಿ ಬರುತ್ತೆ, ಹಸಿ ಮೆಣಸಿನ್ಕಾಯಿ, ಅದನ್ನು ಕೂಡ ನೀವು ಇದರಲ್ಲಿ ಹಾಕ್ಕೊಳ್ಬೋದು. ಅದಾದಮೇಲೆ ಉಪ್ಪು ಹಾಕಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಇದು ಬೆಲ್ಲ ಹಾಕಿದ್ದೀನಿ. ಯಾಕಂದರೆ ಕಾಯಿ ಇದು ಕಚ್ಚಾ ಟೊಮೆಟೊ ಹಾಕಿದ್ದೀವಲ್ಲ, ಕಾಯಿ ಟೊಮೆಟೊ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಬೇಕು, ಹುಳಿ ಹುಳಿ ಬರುತ್ತೆ. ಹಾಗಾಗಿ ತುಂಬಾ ಟೇಸ್ಟಿ ಅನಿಸುತ್ತೆ. ಒಂದ್ಸಲ ಇದು ಚಟ್ನಿ ರೆಡಿಯಾಗಿದೆ.
ಸೊ ಈಗ ನಮ್ಮ ಚಟ್ನಿ.
ತುಂಬಾ ಟೇಸ್ಟಿ ಅನಿಸುತ್ತೆ. ಸ್ವಲ್ಪ ಏನೋ ಡಿಫ್ರೆಂಟ್ ಫ್ಲೇವರ್, ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತೆ. ಯಾಕಂದರೆ ಇದಕ್ಕೆ ಕಾಯಿ ಟೊಮೆಟೊ ಹಾಕಿದ್ದೀವಿ.
ಈಗ ಇದು ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು, ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀವಲ್ಲ, ಅದೇ ಹದಕ್ಕೆ ಇದನ್ನು ನಾದ್ಕೊಳ್ಬೇಕು. ಅದನ್ನೇ ನೀವು ತಟ್ಟಿದರೆ ರೊಟ್ಟಿ ಆಗತ್ತೆ, ಅಕ್ಕಿ ರೊಟ್ಟಿ ಆಗತ್ತೆ. ಇಲ್ಲ ಅಂತಂದರೆ ಅದನ್ನು ಸ್ವಲ್ಪ ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ಈ ಥರ ಶೇಪ್ ಕೊಟ್ಟರೆ, ಅಂದರೆ ವಾಟಿ ಥರ, ಬಟ್ಲು ಥರ ಶೇಪ್ ಕೊಟ್ಟರೆ ಅದು ವಾಟಿ ಫಳ. ಅಂದರೆ ಸ್ಟೀಮ್ ಆಗಿರತ್ತೆ ಇದು. ಅಂದರೆ ಹೆಲ್ದಿ ಕೂಡ ತುಂಬ. ಸೊ ಒಂಥರ ಕ್ವಿಕ್ ಆಗುತ್ತೆ, ಬೇಗ ಇದು ಈ ಡಿಶ್ ಆಗುತ್ತೆ. ಅಂದರೆ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆಗಿರ್ಬೋದು, ಲಂಚ್ಗೆ, ಡಿನ್ನರ್ಗೆ, ನಿಮ್ಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಸೊ ತುಂಬಾ ಈಸಿ ಮತ್ತು ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಇದನ್ನು 10-15 ಮಿನಿಟ್ಸ್ ನಾನು ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸೊ ಅಕ್ಕಿ ಹಿಟ್ಟಿನ ಕಡುಬು ರೆಡಿಯಾಗಿದೆ, ಅಥವಾ ವಾಟಿ ಫಳ ಅಂತೀವಿ ನಾವು ಮರಾಠಿಯಲ್ಲಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. Till then, bye bye, take care.